ಫ್ರೆಂಡ್, ನೋಡಿ, ಇದು ಎಸೆನ್ಷಿಯಲ್ ಫುಟ್ ಕೇರ್ ಕ್ರೀಮ್ ಅಂತ. ಇದರಲ್ಲಿ glycerin, cocoa butter, olive oil, lavender oil ಹಾಗೆ ಟೀ ಟ್ರೀ ಆಯಿಲ್, ಲವಂಗ ಮತ್ತು ಕರ್ಪೂರದಿಂದ ಮಾಡಿರೋವಂಥದ್ದು. ಇದನ್ನು ಯೂಸ್ ಮಾಡೋದ್ರಿಂದ glycerin, cocoa butter, olive oil ಇರೋದ್ರಿಂದ ರ್ಯಾಚಸ್ನ ಕಡಿಮೆ ಮಾಡ್ತಾ ಬರುತ್ತೆ ಮತ್ತು ಸ್ಮೂ ಸ್ಮೂತ್ ಆಗುತ್ತೆ ನಿಮ್ಮ ಸ್ಕಿನ್ನು. ಹಾಗೆ ಲ್ಯಾವೆಂಡರ್ ಆಯಿಲ್ ಇದೆ, ಒಳ್ಳೆ ಸ್ಮೆಲ್ ಕೂಡ ಇದೆ. ಹಾಗೆ ಟೀ ಟ್ರೀ ಆಯಿಲ್ ಮತ್ತು ಲವಂಗ ಕರ್ಪೂರ ಇರೋದ್ರಿಂದ ನಿಮಗೆ ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿ ಫಂಗಲಿಂದ ಆಗಿರುತ್ತೆ, ಅದನ್ನು ಕೂಡ ರಿಮೂವ್ ಮಾಡುತ್ತೆ ಡಿಯರ್ ಫ್ರೆಂಡ್. ಇದನ್ನು ನಾನು ನಿಮಗೆ ಡೆಮೋ ಮುಖಾಂತರ ತೋರಿಸ್ತೀನಿ ಹೇಗೆ ಅಪ್ಲೈ ಮಾಡ್ತೀರಾ ಅಂತ. ನೋಡಿ, ನೈಟು ಇದನ್ನು ಅಪ್ಲೈ ಮಾಡಬೇಕಾಗತ್ತೆ. ಹಾಗಾಗಿ ನೈಟ್ ಫಸ್ಟು ವಾಶ್ ಮಾಡ್ಕೋಬೇಕು. ಎರಡೂ ಪಾದಗಳನ್ನು ವಾಶ್ ಮಾಡಿಕೊಂಡು ಈ ಥರ ಕ್ರೀಮಿ ಥರ ಇರುತ್ತೆ ಈ ಒಂದು ಫುಟ್ ಕೇರ್ ಕ್ರೀಮು. ಜಸ್ಟು ನಿಮಗೆ ಎಲ್ಲೆಲ್ಲಿ ಕಾಲು ಒಡೆದಿದೆ ಅಲ್ಲೆಲ್ಲ ಅಪ್ಲೈ ಮಾಡ್ತಾ ಬನ್ನಿ. ಫಿಂಗರ್ಸ್ ಮಧ್ಯ ಈ ಥರ ಎಲ್ಲ ಲೈಟಾಗೆ ಅಪ್ಲೈ ಮಾಡಿ. ಕಾಣಿಸ್ತಾ ಇದೆ ಅಲ್ವಾ? ಅಪ್ಲೈ ಮಾಡಿ ನೋಡಿ, ಈ ಥರ ಅಪ್ಲೈ ಮಾಡಿಬಿಟ್ಟು ಸಾಕ್ಸನ್ನು ಹಾಕಿ ಹಾಕಿ ಸಾಕ್ಸನ್ನು ಹಾಕಿ ನೀವು ನೈಟ್ ಮಲ್ಕೋಬೋದು. ತುಂಬ ಚೆನ್ನಾಗಿ ಒಂದು ವಾರ ನೀವು ಇದನ್ನು ಯೂಸ್ ಮಾಡಿದ್ರಿ ಅಂದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ರ್ಯಾಚಸ್ ಕೂಡ ಕಡಿಮೆ ಆಗುತ್ತೆ. Thank you so much.